ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಾ ಇರುವ ಸಮೀಕ್ಷೆಯ ಮನೆ ಮನೆ ಭೇಟಿ ಹಂತವು ಇವತ್ತು ಕೊನೆಗೊಳ್ಳಲಿದೆ. ಆದರೆ ಆನ್ಲೈನ್ ಮೂಲಕವಾಗಿ ಜನರು ಸ್ವಯಂ ಮಾಹಿತಿಯನ್ನ ದಾಖಲಿಸುವ ದಿನಾಂಕವನ್ನ ನವೆಂಬರ್ ಹತ್ತರವರೆಗೆ ವಿಸ್ತರಿಸಿ ಆಯೋಗ ಆದೇಶವನ್ನ ನೀಡಿದೆ. ಅಧಿಕೃತವಾದಂತಹ ವೆಬ್ಸೈಟ್ ಲಿಂಕ್ ಏನಿದೆ ಆ ಮೂಲಕ ಸಮೀಕ್ಷೆಯಲ್ಲಿ ಭಾಗಿಯಾಗಬಹುದಾಗಿದೆ. ರಾಜ್ಯ ಸರ್ಕಾರದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಭಾಗಿಯಾಗದೇ ಇರುವವರು ಮತ್ತು ಈವರೆಗೆ ಮಾಹಿತಿಯನ್ನ ನೀಡೋದಕ್ಕೆ ಸಾಧ್ಯವಾಗದೇ ಇರೋರು ನವೆಂಬರ್ ಹತ್ತರವರೆಗೆ ಆನ್ಲೈನ್ ಮೂಲಕ ವಿವರಗಳನ್ನ ನಮೂದಿಸಬಹುದಾಗಿದೆ. ಸಮೀಕ್ಷೆದಾರರು ಇವರ ಮನೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಬೇರೆ ಕೆಲಸ ಕಾರ್ಯಗಳ ನಿಮಿತ್ತ ಜನರು ಇವರಿಗೆ ಮಾಹಿತಿಯನ್ನ ಕೊಡೋದಕ್ಕೆ ಆಗದೇ ಇರುವಂತವರು ನವೆಂಬರ್ ಹತ್ತರವರೆಗೆ ಆನ್ಲೈನ್ ಮೂಲಕ ಇವರು ವಿವರವನ್ನು ನೀಡಬಹುದಾಗಿದೆ. ಜನರು ತಮ್ಮ ಮನೆಗೆ ನೀಡಲಾಗಿರುವಂತಹ ಯು ಎಚ್ I D ಅಥವಾ ವಿದ್ಯುತ್ ಮೀಟರ್ನ ಆರ್ ಆರ್ ಸಂಖ್ಯೆಯನ್ನ ಬಳಸಿಕೊಂಡು ಈ ಪೋರ್ಟಲ್ನಲ್ಲಿ ಅವರು ಮಾಹಿತಿಯನ್ನ ಫಿಲ್ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ eight zero five zero double seven triple zero four ಈ ಸಂಖ್ಯೆ ಅಂದ್ರೆ ಸಹಾಯವಾಣಿಗೆ ಕರೆ ಮಾಡಬಹುದು ಅಂತ ಹೇಳಿಯೂ ಕೂಡ ಆಯೋಗದ ಪ್ರಕಟಣೆ ಈ ರೀತಿಯಾಗಿ ತಿಳಿಸಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯದಲ್ಲಿ ಆರಂಭವಾಗಿದ್ದಂಥ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯ ಮನೆ ಮನೆ ಗಣತಿ ಕಾರ್ಯಕ್ಕೆ ಅಂದ್ರೆ ಇವತ್ತು ತೆರೆ ಬೀಳಲಿದೆ. ಹಾಗಾಗಿ ಈ ಮೂಲಕ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗ ಗಣತಿಯಲ್ಲಿ ಭಾಗವಹಿಸುವುದಕ್ಕೆ ಸಾಧ್ಯವಾಗದೇ ಇರೋರಿಗೆ ನವೆಂಬರ್ ಹತ್ತರವರೆಗೂ ಕೂಡ ಆನ್ಲೈನ್ ಸಮೀಕ್ಷೆ ವಿಸ್ತರಣೆ ಮಾಡಲಾಗಿದೆ ಅಂತ ಹೇಳಿ ಈ ಮೂಲಕ ಆದೇಶವನ್ನ ಕೂಡ ತಿಳಿಸಲಾಗಿದೆ. ಹಾಗಾಗಿ ಅಧಿಕೃತ ವೆಬ್ಸೈಟ್ ಏನಿದೆ ಆ ಒಂದು ಲಿಂಕ್ನ ಮೂಲಕ ವಿವರವನ್ನ ತುಂಬಬಹುದಾಗಿದೆ, ವಿವರಗಳನ್ನ ನಮೂದಿಸಬಹುದಾಗಿದೆ. ಸೆಪ್ಟೆಂಬರ್ ಇಪ್ಪತ್ತ ಎರಡಕ್ಕೆ ಆರಂಭ ಆಗಿತ್ತು ಈ ಜಾತಿ ಗಣತಿಯ ಸಮೀಕ್ಷೆ. ಅಕ್ಟೋಬರ್ ಏಳರ ಒಳಗೇನೆ ಮುಕ್ತಾಯಗೊಳಿಸಬೇಕು ಅಂತ ಹೇಳಿ ಆರಂಭದಲ್ಲಿ ನಿರ್ಧಾರವನ್ನು ಕೈಗೊಳ್ತಾರೆ. ಆದರೆ ಗಣತಿ ಕಾರ್ಯ ಬಾಕಿ ಉಳಿದಂತ ಹಿನ್ನೆಲೆಯಲ್ಲಿ ಅಕ್ಟೋಬರ್ ಹದಿನೆಂಟರವರೆಗೂ ಕೂಡ ನಂತರದಲ್ಲಿ ಇದನ್ನ ವಿಸ್ತರಣೆ ಮಾಡಲಾಯಿತು. ಬೆಂಗಳೂರು ಸೇರಿದಂತೆ ಕೆಲವು ಜಿಲ್ಲೆಗಳಲ್ಲಿ ಸಮೀಕ್ಷೆ ಕಾರ್ಯ ಕುಂಟುತ್ತಾ ಸಾಗ್ತಾ ಇದ್ದಂತ ಹಿನ್ನೆಲೆ ಈ ಬಗ್ಗೆ ಜಿಬಿಎ ಮುಖ್ಯ ಆಯುಕ್ತರಿಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಪತ್ರವನ್ನ ಕೂಡ ಬರೀತಾರೆ. ನಿಗದಿತ ಸಮಯ ಏನ್ ನೀವು ಕೊಟ್ಟಿದ್ದೀರಾ ಆ ಸಮಯದಲ್ಲಿ ಮುಗಿಸೋದಕ್ಕೆ ಆಗ್ತಾ ಇಲ್ಲ. ಹದಿನಾರು ಮನೆಗಳ ಬದಲು ಸರಾಸರಿ ಏಳರಿಂದ ಎಂಟು ಮನೆಗಳ ಸಮೀಕ್ಷೆ ಆಗ್ತಾ ಇರೋದ್ರ ಬಗ್ಗೆ ಗಮನ ಸೆಳೆದಿದ್ರು. ಆದಾಗ್ಯೂ ಕೂಡ ಬಹುತೇಕ ಮನೆಗಳ ಸರ್ವೆ ಬಾಕಿ ಉಳಿದ ಹಿನ್ನೆಲೆ ಅವಧಿಯನ್ನ ಮತ್ತೆ ಹೆಚ್ಚಿಸಿ ಅಂತ ಹೇಳಿ ಅಕ್ಟೋಬರ್ ಮೂವತ್ತ ಒಂದು ಅಂದ್ರೆ ಇವತ್ತಿಗೆ ಡೆಡ್ಲೈನ್ ಅನ್ನ ಕೂಡ ನೀಡಲಾಗಿತ್ತು. ಇನ್ನು ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಚರ್ಚೆಗಳು ನಡೆದು ಹೋಗಿತ್ತು. ಪರವಾದ ಹೇಳಿಕೆಗಳು ಕೆಲವೊಮ್ಮೆ ಕೇಳಿ ಬಂದಿದ್ರೆ ಇನ್ನು ಇದಕ್ಕೆ ಸಾಕಷ್ಟು ಜನ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಈ ಒಂದು ವಿಚಾರ ಕೋರ್ಟ್ ಮೆಟ್ಟಿಲು ಕೂಡ ಕಂಡಿತ್ತು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಜಾತಿ ಸಮೀಕ್ಷೆ ನಡೆದಿದ್ದು ಇವತ್ತು ಡೆಡ್ಲೈನ್ ಆಗಿದೆ. ಇವತ್ತಿನ ಒಳಗೂ ಕೂಡ ಅಂದ್ರೆ ಯಾರ್ಯಾರಿಗೆ ಮಾಹಿತಿಯನ್ನ ನೀಡೋದಕ್ಕೆ ಆಗಿಲ್ಲ ಸಮೀಕ್ಷೆದಾರರು ಮನೆಯ ಬಳಿ ಬಂದಂತ ಸಂದರ್ಭದಲ್ಲಿ, ಹಾಗಾಗಿ ಅವರಿಗಾಗಿ ನವೆಂಬರ್ ಹತ್ತರವರೆಗೂ ಕೂಡ ಕೆಲವೊಂದಿಷ್ಟು ಅವಕಾಶಗಳನ್ನ ನೀಡಲಾಗಿದೆ. ಅಂದ್ರೆ ಆನ್ಲೈನ್ನ ಮೂಲಕ ಇನ್ಫಾರ್ಮೇಶನ್ ಅನ್ನ ಹಂಚಿಕೊಳ್ಳಬಹುದು ಅನ್ನೋದಾಗಿ ಆದೇಶವನ್ನ ನೀಡಲಾಗಿದೆ.